ಏನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ, ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಲೈಕ್ ರಾ ಆಫ್ ರೋಡ್ ಅಂತ. ಲೈಕ್ ಈ ಗಾಡೀಲಿ ಆಫ್ ರೋಡಿಗೆಲ್ಲ ಲೈಕ್ ಕಷ್ಟ ಸ್ವಲ್ಪ, ಬಟ್ don't worry, ಮಾಡೋಣ, ಎಲ್ಲಾನು ಮಾಡೋಣ. ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ ಬರೋದು? ಒಂದೇ ಟೈಮಲ್ಲಿ ಎಲ್ಲ ತಿಗಕ್ಕೆ ಬೇಕಾ ನನಗೆ ಅಂತ. ಪೆಟ್ರೋಲು ಖಾಲಿ ಆಗ್ಬಿಟ್ಟಿತ್ತು. ಸೊ ನಿಲ್ಲಿಸಿ ಎದುರುಗಡೆ ಯಾವುದೋ ಪೆಟ್ರೋಲ್ ಬಂಕ್ ಇತ್ತು, ವಾಟ್ರ್ can ತೊಗೊಂಡೋಗಿ ನಮ್ಮನ್ನು ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಹೋಯ್ತಾ ಇದ್ದೀನಿ. ನಮ್ಮನ್ನು ಅದಕ್ಕೆ ಸರ್ವಿಸ್ ರೋಡಿಗೆ ಬಂದಿದ್ದೀನಿ. ನೆಕ್ಸ್ಟ್ ಎಲ್ಲಾದರೂ ಫ್ಯೂಯಲ್ ಸ್ಟೇಷನ್ ಸಿಕ್ಕಿದ್ರೆ ಫುಲ್ಲ ಫ್ಯೂಯಲ್ ಹಾಕಿಸ್ಕೊಂಡು ನಕ್ಕ ಮತ್ತೆ ಜುಯ್ ಅಂತ ನಕ್ಕನ ಹೈವೇಗೆ ಹೋಗ್ಬಿಡೋಣ. ಪೆಟ್ರೋಲ್ ಪೆಟ್ರೋಲ್ ಬೇಡ ಬಿಡು ಶಿಷ್ಯ. ನಮ್ಮನ್ನು ಯಾಕೋ ಪೆಟ್ರೋಲ್ ನೋಡಿದ್ರೆ ನಮ್ಮನ್ನು ಪೆಟ್ರೋಲ್ ಹಾಕ್ಸೋಕ್ಕೆ ಮನ್ಸು ಬರ್ತಾಯಿಲ್ಲ. ಮುಂದೆ ಹಾಕ್ಸೋಣ. ನಾ ಆರಾಮಾಗಿ 40 ಕಿಲೋಮೀಟ್ರ್ ಹೋಯ್ತದೆ, 1 ಲೀಟ್ರ್ ಹಾಕ್ಸಿದ್ದೀರಿ, 40 ಹೋಯ್ತದೆ. ಓ ಹೆಣ್ಮಗು ಹೆಣ್ಮಗು, ಓ ಯಾಕ ಯಾವ ಕಡೆ ಹೋಯ್ತೀಯಕ್ಕ? ರೆಸ್ಪೆಕ್ಟ್ ಗರ್ಲ್ಸ್ ಅಂದರೆ ಅಕ್ಕನ ತೊಳ್ಳು ಕೊಡ್ತಾರೆ ರೆಸ್ಪೆಕ್ಟ್, ತೊಳ್ಳು ತೊಳ್ಳು. Respect girls, no way. Respect who respect you. Phone ಎಲ್ಲಿಟ್ಟಿದ್ಯಾ ಶಿಷ್ಯ? ಹಾಂ, ಇಲ್ಲಿ ಕಿಡಿಯ ಫೋನ್ ಎಲ್ಲೋ ಮಿಸ್ ಆಗ. ಈ ಲಾಂಗೆಲ್ಲ ಹೊಡಿಬೇಕಾದ್ರೆ ನಮ್ಮೊಂದು ಮಿರರ್ ಇಲ್ಲ ಅಂದರೆ ಕಷ್ಟ ಗುರು. ಏನು ಹಿಂದೆ ಆರಂಗ್ ಹೊಡಿತಾ ಇರ್ತಾರೆ, ನಕ್ಕಂಗೆ ಗೊತ್ತಾಗೋದೇ ಇಲ್ಲ ಎಲ್ಲಿ ಬರ್ತಾವ್ರೆ ಅಂತ. ಎಲ್ಲಿ ಗ್ಯಾರೇಜು ನಮ್ಮನ್ನು ಯಾವ್ದಾದ್ರು ಒಂದು ಚಿಕ್ಕ ಅಂಗಡಿ ನಮ್ಮ ಸ್ಪಾನರ್ಗೆ ಏನಾದ್ರು ಸಿಕ್ಬಿಟ್ರೆ ಸಾಕು, ನಮ್ಮನ್ನು ಟೈಟ್ ಮಾಡ್ಬಿಡ್ಬೋದು ಇದನ್ನ. ಅಯ್ಯೋ ಇಲ್ಲಿ ಇರ್ತಿತ್ತು ಕಣೋ, ನಕ್ಕನ ಆ ಕಡೆ ಹೋಗಿದ್ರೆ ಸಿಕ್ಕಿರೋದು. ಶಿಟ್ ಮ್ಯಾನ್, ಸರ್ವಿಸ್ ರೋಡ್ ಹೋಗ್ಬೇಕು ಅನ್ನೋದು. ಆರಲ್ಲಿ ಏನೋ ಹಿಂಗೆ ಹೊಡಿತಾರೆ ನಕ್ಕನ್. ಆರಲ್ಲಿ ಕೇಳಿದ್ರೆ ನಮ್ಮನ್ನು ಬೈಕ್ ಬರುತ್ತೆ, ನಮ್ಮನ್ನು ಬಂದ್ಬಿಟ್ಟೇನೋ ಇದೇವೆ ಇಲ್ಲ ಅಂತ. ಸ್ವಲ್ಪ ಲೈಕ್ ಇದನ್ನ ಟೈಟ್ ಮಾಡ್ಕೊಂಡೆ, ಯಾವ್ದೋ ಗ್ಯಾರೇಜ್ ಹತ್ರ ಬಂದು ಮಿರರ್ ಅಡ್ಜಸ್ಟ್ ಮಾಡ್ಕೊಂಡೆ. ನಮ್ಮನ್ನು ಅದೇನೋ ಹೇಳ್ತಾರಲ್ಲ, ಹೋಗೋ ದಾರಿನೂ ಜಾಗಕ್ಕಿಂತ ಹೋಗೋ ದಾರಿನೇ ಇಷ್ಟ ಆಗ್ಬಿಡುತ್ತೆ ಅಂತ. ಸೊ ಆ ಥರ ಸಖತ್ತಾಗಿದೆ ಗಾಡಿ ಓಡ್ಸೋಕೆ ಮಾತ್ರ ಮಸ್ತ್ ಜಾಗ. ನಮ್ಮೊಂದು ಮೌಂಟ್ ಇಲ್ಲ ಅಂದರೆ ಈ ಲಾಂಗ್ ರೈಡೆಲ್ಲ ಮಾಡೋಕ್ಕಾಗೋದೇ ಇಲ್ಲ ಗುರು. ನಮ್ಮೊಂದು ಮೊಬೈಲ್ ಹೋಲ್ಡರ್ ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನೋಡಿ. ಫೋನ್ ಹಿಡ್ಕೊಂಡು ನೋಡಿಕೊಂಡು ಇದೆಲ್ಲ ಹೆವಿ ಡೇಂಜರಸ್ ಕೂಡ. ಲೈಕ್ ಅಲ್ಲಿ ಸೊಗಡು ಒಂಥರ ಚೆನ್ನಾಗಿದೆ, ಅದೇ ಹೇಳೋಕ್ಕಾಗ್ದಿರೋ ಫೀಲಿಂಗ್ ಒಂಥರ ಒಂಥರ. ರೋಡು ಚಿಕ್ಕದು, ಮನ್ಸು ದೊಡ್ಡದು, ಇಲ್ಲಿರೋ ಜನಗಳದು. ಹಳ್ಳಿ ಹಾಡು ತಂಡ ನನ್ನ ಏನಣ್ಣ ಹಿಂಗೆ ಧೂಳೆ ಹಬ್ಬಿಸ್ಬಿಟ್ಟೆ. ಅಯ್ಯೋ ಚೂರು ಜಾಗ ಬಿಟ್ಬಿಡೋಣ, ಹೊಂಟೋಯ್ತೀವಿ ನಾವು.
ಶವಾಶ್, thank you so. ಯಾವುದೋ ಒಂದು ಹೈವೇಗೆ ಎತ್ತಾಕೊಂಬಂತು ಒಳಗಡೆ ರೋಡಿಂದ. ಆ ರೋಡೇ ಸಖತ್ತಾಗಿತ್ತು ಗುರು. ತೋಟದ ಮಧ್ಯೆ ತೋಟ, ಗದ್ದೆ, ಅದ್ರ ಮಧ್ಯೆ ಚಿಕ್ಕ ರೋಡು. ಬ್ಯಾಂಗ್ಳೂರಲ್ಲಿ ಇದ್ದಿದ್ದು ಬಟ್ ಹಳ್ಳಿ ನೇಚರೆಲ್ಲ ಒಂಥರ ಲೈಕ್ ಎಲ್ಲ ನ್ಯಾಚುರಲ್ ಆಗಿ ಸಿಗುತ್ತೆ ನಿಮಗೆ, ಏನೇ ಒಂದಾದ್ರೂ. ಬಟ್ ನಮ್ಮೂರಲ್ಲೆಲ್ಲ ಎಲ್ಲ ಪೊಲ್ಯೂಷನ್ನೇ ಫುಲ್ಲು. ಎಷ್ಟು ಸೈಲೆಂಟಾಗಿದೆ, ಎಷ್ಟು ಲೈಕ್ ಆಕ್ಸಿಜನ್ ಲೆವೆಲು ಕೂಡ ಚೆನ್ನಾಗಿರುತ್ತೆ, ಗಾಳಿ ಏರ್ ಪೊಲ್ಯೂಷನ್ ಕೂಡ ಕಡಿಮೆ ಇರುತ್ತೆ. ಓಹೋ, ತಡ್ಕೊಂಡಿದ್ದು ಸುಸು ಮಾಡೋದ್ರಲ್ಲೂ ಒಂಥರ ಮಜಾ ಗುರು. ವಾ, ಗಾಬರಿನೇ ಬಿದ್ದವನು. ಅಯ್ಯೋ ಅಯ್ಯೋ. ಓ, ಏರ್ ಕಡಿಮೆ ಇದೆ ಗುರು, ಅದಕ್ಕೆ ನಮ್ಮನ್ನು ಎಳ್ದಾಡ್ತೈತೆ. ನಾನಾ ಶಿಷ್ಯ ಗುರಾಯಿಸ್ತಿದ್ಯಾ? ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ವೇವ್ ಥರ ಇದೆ, ಸಖತ್ತಾಗಿದೆ. ಮೇ ಬಿ ಅದೇ ಇರ್ಬೇಕು ಫೋಟೋ, ಅಲ್ಲಿಗೆ ಹೋಗ್ಬೇಕಾಗಿರೋದು ಅನ್ಸುತ್ತೆ ನನಗೂ. ಸಾಮಾನು ಮಾವಿನ ತೋಟ, ಮಾವಿನ ಸ್ಮೆಲ್ ಹಂಗೆ ಘಮ್ ಅಂತ ಬರ್ತಾ ಇದೆ. ಬೈಕ್ ರೈಡ್ ಮಾಡ್ಕೊಂಡು ಬರ್ತೀವಲ್ಲ 130 ಕಿಲೋಮೀಟ್ರು, ಅದಕ್ಕೆ ಮಜಾ ಅಂದ್ರೆ ಅದು ಮಜಾ ಅಂದ್ರೆ. ಆ್ಯಕ್ಚುಲಿ ಡೆಸ್ಟಿನೇಷನ್ಗಿಂತ ಸುಮ್ಮನೆ ಗಾಡಿ ಓಡಿಸೋದೇ ಹುಡುಗರಿಗೆ ತುಂಬ ಇಷ್ಟ ಇರುತ್ತೆ. ಈ ಪ್ಲೇಸ್ ನೋಡ್ತಾ ಇದ್ರೆ ನನಗೆ ಕಳಶದಲ್ಲಿ ಒಂದು ಪ್ಲೇಸ್ ನೆನಪಾಗುತ್ತೆ, ಸೇಮು, ಬಟ್ ಅದು ಅಪ್ಪ ಆದರೆ ಇದು ಮಗ ಅಂತ ಹೇಳ್ಬೋದು. ಯಾಕಂದರೆ ಸೇಮ್ ಒಂದೇ ವ್ಯೂ ಇರುತ್ತೆ, ಅದರಲ್ಲೂ ಸೇಮ್ ಇದೇ ಥರ ಡೌನ್ ಸ್ಲೋಪಲ್ಲಿ ಇರುತ್ತೆ, ಆಪೋಸಿಟ್ ಫುಲ್ಲು ಫಾರೆಸ್ಟು, ಲೈಕ್ ಬೆಟ್ಟ ಗುಡ್ಡ ಆ ಥರ ಸೀನರಿ. ಇಲ್ಲೂ ಸೇಮ್ ಅದೇ ಥರ ಸೀನರಿ ಇದೆ. ಬ್ಯೂಡೇ ಇಲ್ಲಿಂದ ಆಫ್ ರೋಡ್ ಅನ್ಸುತ್ತೆ ಶಿಷ್ಯ. ಬೇಜಾನ್ ಗಾಡಿಗಳು ಹೋಗಿದ್ದಾವೆ, ಪಕ್ಕ ಆಫ್ ರೋಡು. ಇವಾಗ ಕನ್ಫರ್ಮ್ ಆಯಿತು ನಮ್ಮದು ಇದೇ ರೋಡು ಅಂತ. ಮುಳುಗ್ಬೇಡೋದೇ ಶಿಷ್ಯ. ಅವನ ಅಕ್ಕನ ಇಲ್ಲೆಲ್ಲೂ ಗಾಡಿ ಹಾಕೋಕ್ಕೆ ಜಾಗನೂ ಇಲ್ಲ. Okay done. Early morning ಬಂದರೆ ಇನ್ನೂ ಸಖತ್ತಾಗಿರುತ್ತೆ ಗುರು. ಅರ್ಲಿ ಮಾರ್ನಿಂಗ್ ಬಂದರೆ ಫುಲ್ಲು ಕ್ಲೌಡಿಯಾಗಿ ಸಖತ್ತಾಗಿರುತ್ತೆ. ಅಂದರೆ ನೈಟೇ ಬಿಟ್ಬಿಡ್ಬೇಕು ಮನೆ ಅಷ್ಟೇ. ಒಂದು ನೈಟ್ ಔಟ್ ಮಾಡ್ಕೊಂಡು ಬಂದರೆ ಒಳ್ಳೆ ಸೀನರಿ ಸಿಗುತ್ತೆ ಇಲ್ಲಿ ನಿಮಗೆ. ಮೇನ್ ರೋಡಿಂದ ಆಲ್ಮೋಸ್ಟ್ 7 ಕಿಲೋಮೀಟ್ರ್ ಆಫ್ ರೋಡ್ ಮಾಡ್ಬೇಕು ಅನ್ಸುತ್ತೆ. ಸೊ ಬನ್ನಿ, ಮೇಲ್ಗಡೆ ಕಾಣಿಸ್ತಾ ಇದೆ ಅದೇನೆ ಲೈಕ್ ಒಂಥರ ಇಷ್ಟೇ ಇಷ್ಟೇ ರೋಡ್ ಇರುತ್ತೆ. ರೈಟ್ ಸೈಡ್ ಫುಲ್ಲು ಲೈಕ್ ಒಂದು ಪ್ರಪಾತ ಥರ ಇರುತ್ತೆ ವ್ಯೂ, ಸಖತ್ತಾಗಿರುತ್ತೆ ಅದು. 500 ಮೀಟರ್ ಗಾಡಿ ಓಡಿಸ್ಬೇಕು ಅಂತಲೇ ಬಂದಿರೋದು ನಾನು. ಎಂಟ್ರಿ ಎಲ್ಲೋ ತಗೋತಾರೆ ಅಂತೆ, ಎಲ್ಲಿ ಅಂತ ಗೊತ್ತಿಲ್ಲ. ಅಯ್ಯಯ್ಯಪ್ಪ ಸಾಮಾನು. ಲೆಫ್ಟ್ ಸೈಡ್ ಸಾಕಾಗಿದೆ ವ್ಯೂ ಮಾತ್ರ. ಇಲ್ಲಿಂದ ಪ್ರಾಪರ್ ಆಫ್ ರೋಡ್ ಅನ್ಸುತ್ತೆ. ಅಲ್ಲಿಂದ ನಮ್ಮ ಸಿಟಿ ಬ್ಯಾಂಗ್ಳೂರ್ ಸಿಟಿಲಿ ಈ ಥರ ಇರುತ್ತೆ ಆ ಥರ ಇತ್ತು ರೋಡು.
ಇಲ್ಲೆಲ್ಲ ಮೇ ಬಿ ಸಂಡೇ ಮಾತ್ರ, ವೀಕೆಂಡ್ಸಲ್ಲಿ ತುಂಬ ಕ್ರೌಡ್ ಇರುತ್ತೆ ಅಂದ್ಕೊಳ್ತೀನಿ. ವೀಕ್ ಡೇಸಲ್ಲಿ ಅಷ್ಟು ಜನ ಬರೋದಿಲ್ಲ. ಎಂಥ ಆಫ್ ರೋಡ್ ಆದರೂ ನನ್ನ ಶಿಷ್ಯ ಅಕ್ಕನ ತಲೆನೇ ಕೆಡ್ಸ್ಕೊಳಲ್ಲ. ಅಕ್ಕನ ಎಷ್ಟು ದೂರ ಕಾಣುತ್ತೋ ಅಷ್ಟು ದೂರನೂ ನಿಮಗೆ ಬರೀ ಗುಡ್ಡ ಬೆಟ್ಟ ಗುಡ್ಡಗಳೇ. ಓ ಅಮ್ಮ, ಬೆಂಗಳೂರಿಂದ ಇಲ್ಲಿಗೆ ಬಂದಾದ್ಮೇಲೆ ನಕ್ಕನ್ ಫ್ಯಾನ್ ಆನ್ ಆಯಿತು. ಸೆಕ್ಸಿ ಬೇಬಿ. ಹೇಳ್ದಾಗೆ ಬೆಳಗ್ಗೆ ಬಂದರೆ ಸಖತ್ತಾಗಿರುತ್ತೆ. ಅರ್ಲಿ ಮಾರ್ನಿಂಗ್ ಬಂದರೆ ಫುಲ್ ಕ್ಲೌಡಿಯಾಗಿ ವ್ಯೂ ಸಕ್ಕತ್ತಾಗಿರುತ್ತೆ. ವಾ, ನೋಡಿ ಯಾವ ಥರ ಇದೆ ವ್ಯೂ ಅಂತ. ಏನು 20 ರೂಪಾಯಿ ಏನೋ ಟಿಕೆಟ್ ಅಂತ, ಇರುವುದು ಅಂದರೆ 20 ಇಲ್ಲ 200 ಗೊತ್ತಿಲ್ಲ. ಏನಾರೋ ಹೇಳಿದ್ರಪ್ಪ ಯಾರೋ ಒಬ್ರು ಸಿಕ್ಕಿ ತಮಿಳಲ್ಲಿ. ನಮ್ಮ ತಾಯಿಡೆಗೋದೆ ತೆಲುಗು ಬೇಕಾದ್ರೆ ಚೂರು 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 ಅರ್ಥ ಆಗುತ್ತೆ, ತಮಿಳು ಒಂದು ಚೂರು ಅರ್ಥನೂ ಆಗಲ್ಲ. ಇಲ್ಲಿ ಎಂಟ್ರಿ ಫೀಸ್ ತೊಗೋಬೇಕು ಅನ್ಸುತ್ತೆ. ಸೂಪರ್.
பெரிய பொண்ணு மேலே மேலே வரல, கீழே இருக்கிற துணி துவைக்கிறேன்ட்டு. நான் மேலே ஒண்டி தாங்கிறம்மா.
ಏನು ಗುರು ಇದು, ನೆಟ್ವರ್ಕ್ ಇಲ್ಲ ಇಲ್ಲಿ. ನನ್ನ ಹತ್ರ ಕ್ಯಾಶ್ 1 ರೂಪಾಯಿನೂ ಇಲ್ಲಲ್ಲ ಇಲ್ಲಿ. 20 ರುಪೀಸ್ ಏನೋ ತೊಗೊತಾರೆ ಬೈಕಿಗೆ ಎಕ್ಸ್ಟ್ರಾ, ಇದು parking fees, so entry fees ಅಂತ. ನಾನು ಗಾಬರಿ ಆಗೋಗಿದ್ದೆ ಗುರು, ನಮ್ಮನ್ನ ಅಂತ ಹರಿಹರ್ ಫೋರ್ಟಲ್ಲೇ 30 ರೂಪಾಯಿ ಇಸ್ಕೊಂಡ್ರು, ಇಲ್ಲ ನನಗೆ 200 ಅಂತ. ಸೊ ಎಲ್ಲಾದರೂ ಹೊರಗಡೆ ಹೋದಾಗ ಕ್ಯಾಶ್ ಇಟ್ಕೊಂಡು ಹೋಗ್ಬೇಕು ಗುರು, ಇಲ್ಲ ಅಂದರೆ ಸುಮ್ಮನೆ ಸೀನ್ಗಳು ಕ್ರಿಯೇಟ್ ಆಗೋಯ್ತವೆ. ಆ್ಯಕ್ಚುಲಾಗಿ ಲೈಕ್ ನಾನು ಅಷ್ಟು ಕ್ಯಾಶ್ ಕ್ಯಾರಿ ಮಾಡೋದಿಲ್ಲ. ಸೊ ಅಂದರೂ ಇಲ್ಲಿ ಬರ್ಬೇಕಂತಾನೆ ಒಂದು 500 ರುಪೀಸ್ ಏನೋ ಕ್ಯಾಶ್ ಇಟ್ಕೊಂಡಿದ್ದೆ. ಓ ಮೈ ಗಾಡ್, ಇದೇ ಪ್ಲೇಸ್ ಹೇಳಿದ್ದು ನಾನು, ಕಾಂಕ್ರೀಟ್ ರೋಡು. ಸೆಕ್ಸಿ ಬೇಬಿ. ಓಹೋ ಏನಿದೆ ವ್ಯೂ ಗುರು, ನಾಕನ್ ಸೆಕ್ಸೆ. ಅಕ್ಕನ್ ಭಯನೂ ಆಗುತ್ತೆ ಗುರು ಹಂಗೇನೆ. ವಾ ಬ್ಯೂಡೆ ಬೇಬಿ. ಓ ಮೈ ಗಾಡ್, ಯಾ. ಓಹೋ, ಇನ್ನು ಅಲ್ಲಿ ಮಾರ್ನಿಂಗ್ ಬಂದರೆ ಮಾತ್ರ ನಕ್ಕನ್ ಇನ್ನೂ ನೆಕ್ಸ್ಟ್ ಲೆವೆಲ್ ವ್ಯೂ ಇರುತ್ತೆ ಪಕ್ಕ. ಲೈಕ್ ಫುಲ್ಲು ಕ್ಲೌಡಿ ಕ್ಲೌಡಿ ಆಗಿರುತ್ತಲ್ಲ, ಅವಾಗ ಇನ್ನೂ ಸೆಕ್ಸಿಯಾಗಿ ಕಾಣುತ್ತೆ. ಸೊ ಆಲ್ಮೋಸ್ಟ್ ಲೇಟ್ ಆಗೋಯ್ತು ನಾನು ಬರೋದು. ಆಲ್ಮೋಸ್ಟ್ ಇವಾಗ ಟೈಮ್ ಬಂದು 10 ಆಗಿದೆ ಅಂದ್ಕೊಳ್ತೀನಿ. ಸೊ 10ಗೆಲ್ಲ ಫಾಗ್ ಎಲ್ಲಿರುತ್ತೆ ಗುರು? ಅಂದರೂ ಲೈಕ್ ಮಿಸ್ಟ್ ಅಲ್ಲಲ್ಲಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಇದೆ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ವಾವ್, ಶಬಾಷ್ ಬೇ, ರೋಡ್ ಮಾಡಿದ್ದಾರೆ ಗುರು ಇಲ್ಲೆಲ್ಲ ಕಾಂಕ್ರೀಟ್ ಹಾಕಿ. ಅಯ್ಯೋ, ಇಲ್ಲಿಂದ ಹೆಂಗೆ ಹೋಗುತ್ತೆ? ನಾನು ಹೋಗಲ್ಲ ಅಂತಾನೆ ಶಿಷ್ಯ. ಸಕಾಲಾಗಿದೆ ಗುರು ವ್ಯೂ ಮಾತ್ರ. ಯಾವುದೋ ಕೆರೆ ಕಾಣಿಸ್ತಾ ಇದೆ ಅಲ್ಲಿ. ವಾವ್, ಸಕ್ಕತ್ತಾಗಿದೆ ಗುರು. ಒನ್ ಡೇ ಔಟಿಂಗ್ ಮಾತ್ರ ಮಸ್ತ್, ಒಳ್ಳೆ ಪ್ಲೇಸು. ಆ ಮಿಸ್ಟ್ ಹಂಗೆ ಇದೆ ನೋಡಿ ಎಲ್ಲ ಕಡೆನಲ್ಲಿ ಕಿನ್ನ. ಹ್ಞೂ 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 ಏನು ಮತ್ತೆ ಹಳ್ಳಿ ಊರೆಲ್ಲ ಎಲ್ಲಿದ್ದು? ನಾವು ಬಂದಲ್ಲ ಇವಾಗ, ಬಂದಿದ್ದು ಊರು ರೋಡು ಎಲ್ಲ ಎಲ್ಲಿ? ಅಲ್ಲೇ ಎಲ್ಲ ಸಂದಿಗೆ ಒಂದಿಲ್ಲಿ ಇರ್ತವೆ. ಬಟ್ ಕಣ್ಣು ಕಾಣೋಷ್ಟು ದೂರನೂ ಕೂಡ ನಿಮಗೆ ಬೆಟ್ಟ ಗುಡ್ಡ ಕಾಡು, ಕಾಡಿಲ್ಲ, ಬರೀ ಬೆಟ್ಟ ಗುಡ್ಡಗಳಿದ್ದಾವೆ. ಸೊ ಬನ್ನಿ ಹೋಗೋಣ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕನ್ಸುತ್ತೆ. ಹೋಗೋಣವೆಲ್ಲ. ಹಾಂ, ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಗಾಡಿ ಹೊಡಿಯೋರು ಎಕ್ಸ್ಪಲ್ಸ್ ಈ ಥರ ಪಕ್ಕ ಆಫ್ ರೋಡ್ ಗಾಡಿಗಳೆಲ್ಲ ತೊಗೊಂಡು ಹೊಡಿಬೋದು. ಬಟ್ ನಮ್ಮ ಶಿಷ್ಯಂಗೆ ನನಗೆ ಅಷ್ಟು ನೋವು ಕೊಡೋದಕ್ಕೆ ಇಷ್ಟ ಇಲ್ಲ. ಇದೆಲ್ಲ ಇನ್ನೂ ರೋಡ್ ಮಾಡ್ತಾರೆ ಅನ್ಸುತ್ತೆ ಮೇ ಬಿ, ಅದಕ್ಕೆ ಹೊಡೆದಿರೋದು. ಸೇಮ್ ಅದೇ ಥರ ಕಾಂಕ್ರೀಟ್ ಹಾಕಿ ಅದಕ್ಕೆ ಹೊಡೆದಿರ್ತಾರೆ. ಹೆಂಗೆ ಹೋಗೋದು ಗುರು, ಇಷ್ಟೇನಾ? ಅದೇನೋ ದೇವಸ್ಥಾನ ಗೀಸ್ಥಾನ ಎಲ್ಲ ಇತ್ತು, ನೋಡೋಣ ಬನ್ನಿ ಮೇಲೆ.